ಹಾಯ್ ಗೆಳೆಯರು, ಎಲ್ಲರೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶಿವಪ್ಪ. ವಿಷಯ ಏನಪ್ಪ ಅಂತಂದ್ರೆ, ಇಂದು ಹೇಳೋರ್ ಪದ ಒಂದು ಡ್ಯಾಶ್ ಬಂದೈತಿ, ಹೇಳೋರ್ ಪದ ಹೇಳಾಕ್ತೀನಿ. ಇದು ಎಲ್ಲಿಪ್ಪ ಅಂತಂದ್ರೆ ಗ್ವಾಲಿಗಿರಿ ಮಠದಾಗ, ಮಠದೊಳಗೆ ಕುತ್ಕೊಂಡಿವಿ. ಹೇಳ್ತೀನಿ ಕೇಳ್ರಿ, ತಪ್ಪಿದ್ರೆ ಕ್ಷಮಿಸಿರಿ. ಮಲಿಗೋಡ ಊರ ಚಂದ, ಸಾವುಕಾರ ಮನಿ ಚಂದ, ಹೇಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರಕಂಡ ಬಂಡಿಯ ಹೂಡ್ಕೊಂಡ ಬಂದ ಇಳಿದೇವ್ರಿ ಊರು ಮುಂದ, ಬಂದ ಇಳಿದೇವ್ರಿ ಊರು ಮುಂದ. ನೋಡ್ತಾ ಈ ಕಂಚಿನ ಪತ್ರ ತೆಗೆದು ಖರೆ ಹೇಳ್ತೀನಿ, ಕರ್ನಾಟಕದಾಗ ಧಾರವಾಡ ಜಿಲ್ಲಾ ಭಾಳ ಹೆಸರಾಗೈತವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ. ಈ ಜಿಲ್ಲಕ್ಕ ಮಳಿ ಬೆಳಿ ಸಂಪೂರ್ಣ ಭಾಳ ಐತವ. ಕಟ್ಟಿ ಮ್ಯಾಗ ಕಾಳಿ ನೆಟ್ಟ ಪಡ್ಸಲಾಗ ಭತ್ತದ ಕಳಸ ಕಟ್ಟಿ ರೈತರು ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ನೋಡು ನನ್ನ ತಾಯವ್ವ. ನೋಡ್ತಾಯಿ ಮಾನಿಪುರ್, ಜಮಖಂಡಿ, ಬಾಗಲಕೋಟೆ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ್, ಶಾಪುರ್, ಸುರ್ಪುರ್, ಬೀದರ್, ಇಂಡ್, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕಾರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗಿಬೇಡ್ರಪ್ಪ. ಧಾರವಾಡ ಸುದ್ದಿ ತೆಗೆದ್ರೆ ಬಾಯಾಗ ಧಾರವಾಡ ಪೇಡೆ ಬಿದ್ದಂಗೆ ಆಕತ್ತೆ ಅಂತೇಳಿ ಸಣ್ಣದ ಮೇಲೆ ಹಾಕಕ್ಕೆ ಶುರು ಮಾಡ್ತಾರೆವ. ನೋಡ್ತಾ ಇನ್ನು ಒಂದು ವಿಷಯ ಕೊರ್ನ ತಾಯಿ, ನೀ ಈ ಧಾರವಾಡಕ್ಕೆ ಬಂದು ಮುತ್ತೈದ ಮಗಳಾಗಿ 16 ಮಕ್ಕಳು ಹೊಡೆದ ಹಂಡ್ಯಾಗ ಚೆಲ್ಲ ಒಂದು ಮಂಡಳಕ್ಕೊಂದು ಮುಗುಲಿಗೊಂದು ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ರೋಕೂರು, ಬೆಟಗೇರಿ, ಅಂಬ್ರಿಕಪ್ಪ, ಡಂಬ್ರಿಕಪ್ಪ ಎಲ್ಲ ಊರಿಗೊಂದು ಮಕ್ಕಳು ಕೊಟ್ಟು ಮನೆ ತುಂಬ ಮಕ್ಕಳ ಮೊಮ್ಮಕ್ಕಳ ಕುರಿಂಡ್ರು ನೋಡ್ದಂಗೆ ಆಕತ್ತವ. ದಿನ ಚಿಟ್ಟಿ ಜೋಳದ ದೊಡ್ಡ ಸಾಲದಿಲ್ಲ ನೋಡ ನನ್ನ ತಾಯವ್ವ. ನೋಡ್ತಾ ಈ ಕಲಘಟಗಿ ತಾಲೂಕ್ನ್ಯಾಗ ನಿಮ್ಮ ಕಳಬಾಳಿ ಭಾಳ ಐತವ. ಊರಿಗೆ ದೊಡ್ಡ ಮಂತನ ಕಳ್ಳಾಗಿನ ಕತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ ಸ್ವಸ್ತ್ಯಾರ ಕೂಡಿ ಮೊನ್ನೆ ಹೊಡೆದಾಡಿ ಬಡ್ದಾಡಿ ಕಟ್ಟ ಹರಿದ ಕಬ್ಬಿನವ್ರು ಹಿಂಗೆಲ್ಲರ ಬ್ಯಾರೆಯಾಗಿ ಕಲ್ಲಪ್ಪನ ತಟ್ಟಿ ಕಟ್ಟಿ ಬ್ಯಾರೆ ಡ್ರವದ ಹತ್ಕೊಂತ ಮಾಡ್ಕೊಂತ ಉಣ್ಣ ನೋಡಿ ನನಗೆ ದುಃಖ ಬಂತ ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗ ನಿಮ್ಮ ಮಂದಿ ಭಾಳ ಐತ. ಊರಿಗೆ ದೊಡ್ಡ ಮಂತನ ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದ ನಾಯಿ ಪ್ರಯಾದ ನಾಯಿ ಅಂತ ಮನ್ಯಾಗ ಹೀರೋ ಹೊಂಡ, ಮಾರುತಿ ಕಾರ್, ಬಾಗಿಲ ಮುಂದೆ ಮುದಲ್ ನಾಯಿ ಸಾಕ್ಯಾರ ನನ್ನ ತಾಯಿವ. ಮನೆಗೆ ಹೋಗ್ಬಾರ್ದು, ಹೋಗಿ ನಾಯಿ ಕೈ ಸಿಕ್ ಪಜುತ್ತಾಗಿ ಊಟದ ಹೋದ್ರ ಹರ್ಕೊಂಡು ಕೈಯಾಗ ಕಚ್ಚಿ ಹಿಡ್ಕೊಂಡು ಓಡಿ ಹೋಗಿ ನೋಡ ನನ್ನ ತಾಯವ್ವ. ಬೆಳಗಾವಿ ಜಿಲ್ಲಾದಾಗ ನಿಮ್ಮ ಮಂದಿ ಭಾಳ ಐತವ. ಮುತ್ತು ಪೊಣಸಂಗೆ ಪಟ್ಕದ ಕೋನ್ಯಾರ, ಸರ್ತಿನ ಎತ್ತ, ಕಬ್ಬು, ಬಾಳೆ, ಬೆಲ್ಲ, ಭತ್ತ, ಟೆಂಪೋ, ಟ್ಯಾಕ್ಟರ್. ಬಸ್ ಸ್ಟ್ಯಾಂಡ್ನಾಗ ಕುತ್ಕೊಂಡು ಯಾಕೋ ಈಗ ಬಂದ್ರಿ, ಖಾನಾಪುರದಾರಿಗೆ ಬಂದ್ರಿ, ಏನು ಬಾಗೇವಾಡದಾರಿಗೆ ಬಂದ್ರಿ, ಟೆಂಪೋಕ್ಕೆ ಬಂದ್ರಿ, ನೆಸ್ಲಿಗೆ ಬಂದ್ರು, ಆರಾಮದ್ರಿ ಅವು ಎಲ್ಲರೂ? ಕಡ್ಡೆ ಬಸ್ರಿ ಎಲ್ಲಿಂದ ಹಡಲು ಭತ್ತ ದೋಸಾಗ ಹಾಕಿದ್ರಿ, ಅವು ಕಬ್ಬು ಕಳಿಸಿದ್ರಿ, ಕಡ್ಡೆ ಏನು ಹಡಲು, ಹೆಣ್ಣು ಹಡಲು ಗಂಡು ಹಡಲು, ಹೆಣ್ಣು ಹಡ್ದು ನಂಗೆ ಕೊಡ್ಕೊಣ ಯಾರಿಗೆ ಕೊಟ್ಬಿಡ್ರಿ ಅಂತ ಭಾಳ ಕೆಟ್ಟ ಆಗೈತೆ ಅಂತೇಳಿ ಭಾಳ ಚಂದ ಮಾತಾಡ್ತಾರ ನನ್ನ ತಾಯವ್ವ. ನೋಡ್ತಾಯಿ ನೀವು ಗುಲ್ಬರ್ಗ ಜಿಲ್ಲಾದ್ರಿವ, ನೀವು 360 ವರ್ಷದಿಂದ ಅವ್ರಿಗೆ ಬರಗಾಲ ಬದ್ದಿ ಊರಿಗೆ ಬಂದರವ. ನಿಮ್ಮ ಮನೆ ದೇವರು ಗುಡ್ಡದ ಎಲ್ಲಮ್ಮ, ಹರಿಹರ ಸತ್ಯಮ್ಮ ನೋಡುವ ನನ್ನ ತಾಯವ್ವ. ನೋಡ್ತಾಯಿ ಮ್ಯಾಗಿನ ನೋಡಿ ಸಾವ್ಕಾರ ಒಂದು ಕಣ್ಕಿ ಕೊಟ್ಟಾನೆ ಅವ, ತೆಳಗಿನ ನೋಡಿ ಸಾವ್ಕಾರ ಒಂದು ಬಿಟ್ಟು ಹೊಟ್ಟು ಕೊಟ್ಟಾನ, ಕಡ್ಕಿ ನೋಡಿ ಸಾವ್ಕಾರ ಒಂದು ಗಿಂಡಿ ಕೊಟ್ಟಾನ, ನಡ್ಕಿ ನೋಡಿ ಸಾವ್ಕಾರ ಒಂದು ಹಂಡೆ ಕೊಟ್ಟಾನ. ನನ್ನ ಹೆಂಡ್ತಿನ ಚಂದ ಕಾಣೋಂಗೆ ನೀವೊಂದು ಚೂಡಿದಾರ ಕೊಟ್ರೆ ಭಾಳ ಪುಣ್ಯ ಹತ್ತೈತೆ ನೋಡು ನನ್ನ ತಾಯವ್ವ. ನನ್ನ ಹೆಂಡ್ತಿನ ಚಂದ ಕಂಡು ನಾಳೆ ಪಿಕ್ಚರ್ ಕರ್ಕೊಂಡು ಹೋಗೋದಿನಿ, ಹೇಳೋರು ಶಿವಪ್ಪನ ಬಾಲಿ ಒಂದು ಹೈನೇ ಮಾಡ್ಕೊಂಡು ಎಮ್ಮೆ ಕರ್ ಕೊಟ್ರೆ ಭಾಳ ಪುಣ್ಯ ಹತ್ತೈತೆ ನೋಡು ನನ್ನ ತಾಯವ್ವ. ಮರದಾಗ ಮಣ್ಣು ಹಾಕಿ ಕೇರ್ದಂಗೆ ಹುಡುಗರು ಜೋಳ ಹಾಕಿ ನೀಡಿದ್ರೆ ನನಗೆ ಕೇಳೋಬಿಟ್ಟು ಮಗ ಅಲ್ಲವ ನಾನು ಈ ಮನೆ ಸವನೆ ಪಾಲೈತೆ ಕೊಟ್ರೆ ಹೆಂಗೈತೆ ಕೊಳಿಕ್ ನಾಯನ್ ಬಿಡದಲ್ಲ. ಈ ಮಂಗಳವಾರ ಐತಿ ಇವತ್ತು ಅಂಗಳದ ಬಿದ್ದು ಬಿಡು ಬಿಡು ಉಳ್ಳಾಡ್ದಂಗೆ ಉಳ್ಳಾಡ್ತೀನಿ ನೋಡು ನನ್ನ ತಾಯವ್ವ. ಕೊಡವ್ವ ಜೋಗರ್ ಮಾಡಕ್ಕೆ ಬಂದ ಕಾಳು ನಡಕ್ ಬಂದಿ ನನಗಾಗೋದಿಲ್ಲ ನೋಡವ್ವ. ಕಟ್ಟಿ ಮೇಲೆ ಜೋಳ ಚೀಲ ಬಿಚ್ಚಿ ಯಾರು ಹೊರ್ಸ್ ಕಳ್ಸ ಅಪ್ಪ ನಾನು ದೊಡ್ಡ ಅಂಗಿ ಕೊಡ ಹಕ್ಕೆ ನೇಮಿಕರ ಬಿಚ್ಚಿ ಹೊಡಿ, ಅದು ಗಬ್ಬಿದ್ರೆ ಹಂಗಾತ, ಅದು ಹಂಗಾದ್ರೆ ಹಂಗಾತ, ಬಿಚ್ಚಿ ಹೊಡಿಯವ್ವ, ಇಲ್ಲ ಅನ್ಬೇಡವ್ವ.